ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸ್ವೀಟ್ ಅಂದರೆ ಟ್ರೆಡಿಷನಲ್ ರೆಸಿಪಿ ಇದು, ಮತ್ತು ತುಂಬ ಹಳೆಯ ರೆಸಿಪಿ ಇದು. ಹಳೆ ರೆಸಿಪಿ ಆದರೂ ಕೂಡ ಈಗ ಇದು ತುಂಬ ಟ್ರೆಂಡಿಂಗು. ಯಾಕೆಂದರೆ ಇದು ತುಂಬ ಹೆಲ್ದಿ ಇದು. ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರು ಕೂಡ ತಿಂದ್ರೂ ಇದು ಏನು ಎಫೆಕ್ಟ್ ಆಗಲ್ಲ, ಎಷ್ಟು ಬೇಕಾದರೂ ತಿನ್ಬೋದು ಮತ್ತು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಲ್ಬಾಯಿ ಅಂತ ಹೇಳ್ತಾರೆ. ಬನ್ನಿ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು 4 ಕಪ್ಪು ರಾಗಿ ತೊಗೊಂಡಿದ್ದೀನಿ. ಸೊ ನನ್ನ ಹತ್ರ ಕೆಂಪು ರಾಗಿ ಇತ್ತು, ಹಾಗಾಗಿ ಅದನ್ನೇ ಯೂಸ್ ಮಾಡ್ತಿದ್ದೀನಿ. ಈಗ ಈ ರಾಗಿನ ಚೆನ್ನಾಗಿ ತೊಳ್ಕೊಳ್ಳೋಣ. ಚೆನ್ನಾಗಿ ತೊಳೆದಾಗ ಅದ್ರ ಸಿಪ್ಪೆ ಎಲ್ಲ ಬಿಟ್ಕೊಳುತ್ತೆ. ಸೊ ಒಂದು 2-3 ಸತಿ ತೊಳೆದ್ಬಿಟ್ಟು ಚೆನ್ನಾಗಿ ಆಮೇಲೆ ನೆನಾಕೋಣ. ಇದನ್ನು ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದಾದ್ಮೇಲೆ ಇದನ್ನು ಇದ್ರ ತುಂಬ ನೀರು ಹಾಕ್ಬಿಟ್ಟು ನೆನಾಕಿಡ್ತಿದ್ದೀನಿ. ಇದು ನೆಂದೇನು ಜಾಸ್ತಿ ಏನಾಗಲ್ಲ, ರಾಗಿ ಏನಲ್ಲೇ ಇರುತ್ತೆ. ಬಟ್ ಆದರೂ ಚೆನ್ನಾಗಿ ತುಂಬ ನೀರು ಹಾಕ್ಬಿಟ್ಟು ನೆನೆಸಿಡ್ತಿದ್ದೀನಿ. ಇದನ್ನು ಆಲ್ಮೋಸ್ಟ್ 10 to 12 hours ನೆನೆಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ನಾನು ರಾತ್ರಿ 10 ಗಂಟೆಲಿ ನೆನಾಕಿದ್ದೆ, ಈಗ ಬೆಳಿಗ್ಗೆ 9 ಗಂಟೆಲಿ ನೋಡ್ತಿದ್ದೀನಿ. ಸೊ ನೋಡಿ, ಹಿಂಗೆ ತುಂಬ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ನಮ್ಮಮ್ಮ ಗ್ರೈಂಡ್ ಮಾಡ್ತಿದ್ದಾರೆ. ಸೊ ಈ ರೆಸಿಪಿ ನಮ್ಮ ಅಮ್ಮಂದೇನೆ, ಅಮ್ಮ ಬಂದಿದ್ರು. ಸೊ ಅಮ್ಮನೇ ಹೇಳ್ತಿದ್ದಾರೆ ನನ್ಗೆ ಹಿಂಗೆ ಮಾಡು ಏನು ಅಂತೆಲ್ಲ. ಸೊ ಅಮ್ಮ ಹೇಗೆ ಹೇಳ್ದೆ ಹಾಗೆ ಮಾಡ್ತಿದ್ದೀನಿ. ನೋಡಿ, ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದಾಯ್ತು. ಗ್ರೈಂಡ್ ಮಾಡ್ಕೊಂಡಿದ್ದನ್ನ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ತೆಳ್ಳಗೆ ಮಾಡ್ಕೊತೀನಿ ಇದನ್ನು. ಅಂದರೆ ಸೋಸ್ಕೋಬೇಕಲ್ಲ, ಹಾಗಾಗಿ ನೋಡಿ ಗ್ರೈಂಡ್ ಮಾಡಿದ್ನ ಸೋಸ್ಕೊತಿದ್ದೀನಿ ನಾನು. ಇದು ನಾನು ಜ್ಯೂಸ್ ಫಿಲ್ಟರ್ ಇರುತ್ತಲ್ಲ ಅದು ತೊಗೊಂಡಿದ್ದೀನಿ, ಅದು ತೊಗೊಂಡು ಫಿಲ್ಟರ್ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ಇದನ್ನು ಬಟ್ಟೆನಲ್ಲಿ ಫಿಲ್ಟರ್ ಮಾಡ್ಕೋಬೇಕು. ಬಟ್ಟೆನಲ್ಲಿ ಈಗ ಅಂದರೆ ಇಷ್ಟು ಗಟ್ಟಿ ಇರೋದನ್ನ ಬಟ್ಟೆಯಲ್ಲಿ ಫಿಲ್ಟರ್ ಮಾಡ್ಕೊಳಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಕಷ್ಟ ಆಗುತ್ತೆ ಅಂತ ಬಿಟ್ಟು ನಾನು ಫಸ್ಟ್ ಇದನ್ನ ಜ್ಯೂಸ್ ಫಿಲ್ಟ್ರಲ್ಲಿ ಫಿಲ್ಟರ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ದೊಡ್ಡ ದೊಡ್ಡದೆಲ್ಲ ಬಂದ್ಬಿಡುತ್ತೆ. ಆಮೇಲೆ ಮತ್ತೆ ಬಟ್ಟೆನಲ್ಲಿ ಫಿಲ್ಟರ್ ಮಾಡ್ಕೊತೀನಿ. ನೋಡಿ, ಈ ಥರ ಫಿಲ್ಟರ್ ಮಾಡಿದ್ದಾಯಿತು. ಇದನ್ನು ಈಗ ಫಿಲ್ಟರ್ ಮಾಡಿ ಅಂದರೆ ಇದು ಮಿಗುತ್ತಲ್ಲ ರಾಗಿದ್ದು ಮತ್ತೆ ಗಟ್ಟಿ ಪಾರ್ಟು, ಅದನ್ನು ಕೂಡ ಒಂದು ಬೌಲ್ಗೆ ಹಾಕಿ ಸಪ್ರೇಟಾಗಿ ಇಡ್ತಿದ್ದೀನಿ. ನೋಡಿ, ಇನ್ನೊಂದು ಕೋರ್ಸ್ ಇತ್ತಲ್ಲ ಅದನ್ನು ಕೂಡ ಅದೇ ಥರ ಫಿಲ್ಟರ್ ಮಾಡ್ಕೊತಿದ್ದೀನಿ. 2 ಸತಿ ರುಬ್ಕೊಂಡಿದ್ದೆ, ರುಬ್ಬಿದ್ದು 2 ಸತಿದು ಈ ಥರ ಫಿಲ್ಟರ್ ಮಾಡ್ಕೊತಿದ್ದೀನಿ. ಈಗ ಆಯಿತು, ಫಿಲ್ಟರ್ ಮಾಡ್ಕೊಂಡಿದ್ದಾಯಿತು. ಈಗ ಫಿಲ್ಟರ್ ಮಾಡ ಅಂದರೆ ಇದು ಗಟ್ಟಿದು ಎತ್ತಿಟ್ಟಿದ್ನಲ್ಲ, ಸೊ ಅದನ್ನು ಮತ್ತೆ ಕಲ್ಸ್ಕೊತಿದ್ದೀನಿ ನಾನು. ಮತ್ತೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಹಿಂಡಿ ಹಿಂಡಿ ತೆಗಿತಿದ್ದೀನಿ. ಅಂದರೆ ದಪ್ಪ ದೊಡ್ಡ ದೊಡ್ಡದನ್ನ ತಕ್ಕೊಂಡ್ಬಿಡ್ತೀನಿ ಫಸ್ಟು. ಹಿಂಡಿ ಹಿಂಡಿ ತೆಗೆದು ಇಟ್ಬಿಟ್ಟು ಮತ್ತೆ ಇದನ್ನು ಮತ್ತೆ ಫಿಲ್ಟರ್ ಮಾಡ್ಕೊತೀನಿ ಇನ್ನೊಂದ್ಸತಿ. ಅಂದರೆ ಎಷ್ಟು ಹಾಲಿರುತ್ತೆ ಅದೆಲ್ಲದು ಬಂದ್ಬಿಡ್ಲಿ ಅಂತ ಈ ಥರ ಮತ್ತೆ ನೀರು ಹಾಕಿ ಕಲಿಸ್ಕೊಂಡು ಫಿಲ್ಟರ್ ಮಾಡ್ಕೊಳೋದು. ನೋಡಿ, ಅದನ್ನು ಹಿಂಡಿ ತೆಗೆದಾದ್ಮೇಲೆ ಇನ್ನು ಮಿಗುತ್ತಲ್ಲ, ಮಿಕ್ಕಿದ್ನ ಮತ್ತೆ ಫಿಲ್ಟರ್ ಮಾಡ್ಕೊತಿದ್ದೀನಿ. ಇಲ್ಲಿ 4 ಕಪ್ಪು ರಾಗಿ ತೊಗೊಂಡಿದ್ದೀನಿ. ಸೊ 4 ಕಪ್ಪಿಗೆ ಆಲ್ಮೋಸ್ಟ್ ಮೀಡಿಯಮ್ ಸೈಜಿಗೆ ನೀವು ಕಟ್ ಮಾಡಿಕೊಂಡ್ರೆ ಒಂದು 50 ಪೀಸ್ ಆಗುತ್ತೆ. ಅಂದರೆ ಇಷ್ಟೊಂದೇನು ಬೇಕಾಗಲ್ಲ ಒಬ್ರು ಇಬ್ರು ಇರೋರಿಗೆಲ್ಲ. ಆದರೆ ನನಗೆ ಅಂದರೆ ತುಂಬ ಜನ ಡಿಮ್ಯಾಂಡ್ಸು, ನನ್ನ ಭಾವನ ಮಕ್ಕಳು ಸುಮಾರು ದಿನದಿಂದ ಕೇಳ್ತಿದ್ರು ಹಾಲ್ಬಾಯಿ ಮಾಡಿ ಅಂತ, ಮತ್ತು ಅಮ್ಮನ ಫ್ರೆಂಡ್ಸನ್ನು ಕೇಳ್ತಿದ್ರಂತೆ. ಸೊ ಹಾಗಾಗಿ ಎಲ್ಲರಿಗೂ ಆಗುತ್ತೆ ಅನ್ನೋ ಲೆಕ್ಕದಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ ನಾನು. ನೋಡಿ, ಈಗ ಎಲ್ಲದನ್ನೂ ಸೋಸ್ಕೊಂಡಿದ್ದಾಯಿತು. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಿಂಡಿ ತೆಗೆದು ಬಿಡ್ತೀನಿ. ಆಲ್ಮೋಸ್ಟ್ ಇನ್ನೇನಿಲ್ಲ, ಅದು ಕಸ ಅಂತ ಮಾತ್ರ ಆಗುತ್ತದು. ಅದನ್ನು ತೆಗೆದು ಹಾಕ್ಬಿಡ್ತೀನಿ ಈಗ.
ಆಯಿತು, ಮುಗೀತಿದು. ಈಗ ಇದು ಸೋಸ್ ಇಟ್ಕೊಂಡಿರೋದು, ಅಂದರೆ ಜ್ಯೂಸ್ ಫಿಲ್ಟ್ರಲ್ಲಿ ಸೋಸ್ಕೊಂಡಿರೋದು. ಈಗ ಇನ್ನೊಂದು ಸತಿ ಒಂದು ಕಾಟನ್ ಬಟ್ಟೆ, ತೆಳ್ಳಗಿರೋ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ ನಾನು. ಆ ಬಟ್ಟೆಲಿ ಮತ್ತೆ ಸೋಸ್ಕೊಳ್ಳೋಣ ಇನ್ನೊಂದು ಸತಿ. ಅಂದರೆ ಈಗ ಆಲ್ರೆಡಿ ದೊಡ್ಡ ದೊಡ್ಡದೆಲ್ಲ ಸೋಸಿರೋದ್ರಿಂದ ಇದು ಈಸಿಯಾಗಿ ಆಗೋಗುತ್ತೆ ಇದನ್ನು. ನೋಡಿ, ಇದನ್ನು ಈಗ ಬಟ್ಟೆಲಿ ಹಾಕ್ಬಿಟ್ಟು ಸೋಸ್ಕೊತಿದ್ದೀನಿ ನಾನು. ನೋಡಿ, ಸ್ವಲ್ಪ ಮಿಕ್ಕಿದೆ ಗಟ್ಟಿ ಗಟ್ಟಿದು, ಅದು ಕೂಡ ಈಗ ಬಂದ್ಬಿಡುತ್ತೆ. ಇದರಲ್ಲಿ ಕೈಗೇನೋ ಕಸ ಆ ಥರದ್ದು ಗಟ್ಟಿದು ಏನೋ ಹೋಗೋದೇ ಇಲ್ಲ, ಬರೀ ನೀರು ಥರ ಹಾಲು ಏನಿರುತ್ತೆ ಅದು ಮಾತ್ರ ನಾವು ತಗೊಂಡು ಇದನ್ನ ಮಾಡೋದು. ನೋಡಿ, ಇದನ್ನು ನೀಟಾಗಿ ಸೋಸ್ಕೊತಿದ್ದೀನಿ ಈಗ ನೋಡಿ. ಆಯಿತು, ಹಿಂಡಿ ಹಿಂಡಿ ಎಲ್ಲ ಸೋಸ್ಕೊತಿದ್ದೀನಿ. ಆಲ್ಮೋಸ್ಟ್ ಪೂರ್ತಿ ಆಗಿದೆ ಈಗ ನೋಡಿ. ಈ ಸ್ವೀಟ್ ಮಾಡೋದಕ್ಕೆ ಮೇಜರ್ ಕೆಲಸ ಅಂದರೆ ಸೋಸ್ಕೊಳೋದಷ್ಟೇ. ರುಬ್ಬೋದು ಬೇಗ ಆಗೋಗುತ್ತೆ, ಬಟ್ ಅದನ್ನು ಸೋಸೋದೇ ನೋಡಿ 2-3 ಸತಿ, ಅದೊಂದೇ ಕೆಲಸ. ಅದಾದ್ಮೇಲೆ ಮಿಕ್ಕಿದ್ದು ಮತ್ತೆ ಈಸಿಯಾಗಿ ಮುಗ್ದೋಗುತ್ತೆ. ಬಟ್ಟೆಲಿ ಸೋಸಾದ್ಮೇಲೂ ಒಂದು ಸ್ವಲ್ಪ ಗಟ್ಟಿ ಗಟ್ಟಿಗೆ ಸಿಗುತ್ತಲ್ಲ, ಅದನ್ನು ಕೂಡ ತಗೊಂಡು ಮತ್ತೆ ನೀರು ಹಾಕೊಂಡು ಕಲಿಸ್ಕೊಂಡು ಅದನ್ನು ಸೋಸ್ಕೊತಿದ್ದೀನಿ. ಎಲ್ಲದನ್ನು ಸೋಸಾದ್ಮೇಲೆ ಇದನ್ನು ಒಂದು ಲಿಡ್ ಮುಚ್ಚಿಬಿಟ್ಟು ಸೈಡ್ಗೆ ಇಟ್ಬಿಡೋಣ. ಅಲ್ಲಾಡಿಸ್ದಲೇ ಇರೋ ಥರ ಒಂದು ಕಡೆ ಸೈಡಲ್ಲಿ ಇಟ್ಬಿಡೋಣ ಇದನ್ನು. ಏಕೆಂದರೆ ಇದು ಮತ್ತೆ ತಿಳಿದ್ಕೊಂಡು ಬರಬೇಕು ಅದಕ್ಕೆ. ಈಗ ನೋಡಿ, ಆ ಟೈಮಲ್ಲಿ ಒಂದು ತೆಂಗಿನಕಾಯಿ ಪೂರ್ತಿ ಒಂದು ದಪ್ಪ ತೆಂಗಿನಕಾಯ್ದು ತುರಿ ತೊಗೊಂಡ್ಬಿಟ್ಟು ಒಂದು ಕಪ್ ನೀರು ಹಾಕ್ಕೊಂಡು ರುಬ್ಕೊತಿದ್ದೀನಿ. ರುಬ್ಕೊಂಡು ಇದನ್ನು ಮತ್ತೆ ಸೋಸ್ಕೊತೀನಿ. ಇಲ್ಲಿ ಕಾಯಿ ರುಬ್ಬೋಕ್ಕೆ ಒಂದು ಕಪ್ಪಷ್ಟು ನೀರು ಸೇರಿಸ್ಕೊಂಡಿದ್ದೆ. ನೀರು ಸೇರಿಸ್ಕೊಂಡು ರುಬ್ಬಿದ್ದೀನಿ. ಈಗ ಇದನ್ನು ಸೋಸ್ಕೊತಿದ್ದೀನಿ. ಹಾಲು ಬಾಯಿ ಅಂದ್ರೇ ಹಾಗೆ ಬರೀ ಸೋಸೋದೇ ಕೆಲಸ ಅಷ್ಟೇ, ಬಟ್ ಕಷ್ಟ ಯಾವುದೂ ಇಲ್ಲ, ಈಸಿನೇ, ಬಟ್ ಟೈಮ್ ಹಿಡಿಯುತ್ತೆ ಅಷ್ಟೇ. ನೋಡಿ, ಆಯ್ತು, ಇದನ್ನೆಲ್ಲ ನೀಟಾಗಿ ಪ್ರೆಸ್ ಮಾಡಿ ಹಿಂಡಿ ತಕ್ಕೊಂಡಿದ್ದೀನಿ. ಕಾಯಿ ಹಾಲನ್ನು ಕೂಡ, ಕಾಯನ್ನ ಸಪ್ರೇಟಾಗಿ ಇಟ್ಕೊಳ್ಳೋಣ ಈಗ. ನೋಡಿ, ಇದು ರಾಗಿ ರುಬ್ಬಿದ್ನ ಸೋಸಿಟ್ಟಿದ್ನಲ್ಲ ಅದು ಸ್ವಲ್ಪ ತಿಳಿದ್ಕೊಂಡು ಮೇಲ್ ನೀರು ಥರ ಬಂದಿದೆ ನೋಡಿ. ಆಲ್ಮೋಸ್ಟ್ ನಾನು 1 ಗಂಟೆ ಇಟ್ಟಿದ್ದೆ ನಾನು ಅದನ್ನು, ಅಂದರೆ ತಿಳಿದ್ಕೊಳಕ್ಕೆ. ಈಗ ತಿಳಿದ್ಕೊಂಡು ಬಂದಿದೆ. ಬಂದಿರೋದನ್ನ ಮೇಲ್ಗಡೆ ನೀರು ಮಾತ್ರ ತಕ್ಕೊಂತಿದ್ದೀನಿ ನೋಡಿ. ಅದನ್ನ ಅಲ್ಲಾಡ್ಸಿಲ್ಲ ನಾನು, ಅಲ್ಲಾಡಿಸ್ದಲ್ಲೇ ಮೇಲ್ಗಡೆ ನೀರು ಪಾರ್ಟ್ ಏನು ಇದೆ ಅದನ್ನ ಮಾತ್ರ ತಕ್ಕೊಂತಿದ್ದೀನಿ. ತಕೊಂಡ್ಬಿಟ್ಟು ಇದನ್ನ ಅದು ಗಟ್ಟಿ ಪಾರ್ಟ್ ಸ್ವಲ್ಪ ಇರುತ್ತೆ ಕೆಳಗಡೆ, ಒಂದು 2-3 ಸ್ಪೂನ್ ಅಷ್ಟು ಗಟ್ಟಿ ಪಾರ್ಟ್ ಇರುತ್ತೆ, ಅದನ್ನ ಮಾತ್ರ ಹಾಗೆ ಬಿಟ್ಬಿಡ್ತೀನಿ. ಈಗ ಈ ತಿಳಿ ಪಾರ್ಟ್ನ ತೊಗೊಂಡ್ಬಿಟ್ಟು ಬಿಸಿ ಮಾಡೋಕೆ ಇಡೋಣ ಫಸ್ಟು. ಈ ನೋಡಿ, ಇಲ್ಲಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ ಜೊತೆ ಒಂದು 4 ಕಪ್ಪಷ್ಟು ಬೆಲ್ಲ, ಅಂದರೆ 4 ಕಪ್ ಅಂದರೆ ಪುಡಿ ಮಾಡೋ 4 ಕಪ್ ಬೆಲ್ಲ ಇದು. ಇದನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಇದ್ರ ಜೊತೆ ಒಂದು 2 ಏಲಕ್ಕಿನೂ ಹಾಕಿ ಮಿಕ್ಸ್ ಮಾಡಿದ್ದೆ. ಈಗ ಬೆಲ್ಲ ಕಸ ಇದೆ ಅಂತ ಅನ್ಸಿದ್ರೆ ನೀವು ಅದನ್ನು ಮತ್ತೆ ಇನ್ನೊಂದ್ಸತಿ ಸೋಸ್ಕೊಂಬಿಡಿ. ಇದು ಬೆಲ್ಲ ಕರಗಿದ ತಕ್ಷಣ ಮತ್ತೆ ಸೋಸ್ಕೊಂಬಿಡಿ. ಸೊ ನಾನು ಸೋಸ್ಕೊಂಡಿಟ್ಟಿದ್ದೀನಿ. ಅದ್ರ ಜೊತೆ ಒಂದು ಚಿಟಿಕೆಯಷ್ಟು ಉಪ್ಪು ಸೇರಿಸಿದ್ದೀನಿ ನಾನಿಲ್ಲಿ. ನೋಡಿ, ಸೇರಿಸ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಇದು ಗಟ್ಟಿ ಪಾರ್ಟ್ ಏನಿತ್ತು ನೋಡಿ ಮಿಕ್ಕಿತ್ತಲ್ಲ, ಅದನ್ನು ಅದ್ರ ಜೊತೆ ಈಗ ಕಾಯಿ ಹಾಲು ಕೂಡ ಸೇರಿಸಿಕ್ತಿದ್ದೀನಿ ನಾನು. ಸೇರಿಸ್ಬಿಟ್ಟು ಒಂದು ಸೈಡಲ್ಲಿ ಇಟ್ಟಿದ್ದೀನಿ ಅಷ್ಟೇ ಈಗ ಸದ್ಯಕ್ಕೆ.
ಮತ್ತೀಗ ನೋಡಿ ಇದು ಕುದೀತಾ ಇದೆ, ಅಂದರೆ ಕುದಿಬೇಕಿದು. ಕುದಿಯೋವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋಣ ಹಿಂಗೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡು ಇದು ಒಂದ್ಸತಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ನಾನು ಅದೇ ಗಟ್ಟಿ ಪಾಟ್ ತೆಗ್ದಿಟ್ಟಿದ್ನಲ್ಲ ಅದನ್ನು ಮತ್ತು ಕಾಯಿ ಹಾಲನ್ನು ಸೇರಿಸಿಟ್ಟಿದ್ದೀನಿ. ಎರಡನ್ನು ಇದ್ರೊಳಗೆ ಸೇರಿಸ್ಕೊಳ್ಳೋಣ, ನಿಧಾನಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಅಂದರೆ ಇದು ಕೈ ಆಡಿಸ್ತಾನೆ ಇರಬೇಕು, ಕೈ ಆಡಿಸ್ತಾ ಆಡಿಸ್ತಾನೆ ಸೇರಿಸ್ಕೊಳ್ಳೋಣ, ಇಲ್ದಿದ್ರೆ ಗಂಟಾದಂಗೆ ಆಗ್ಬಿಡುತ್ತೆ. ಇನ್ನು ನೋಡಿ ಇದನ್ನು ಪೂರ್ತಿ ಸೇರಿಸ್ದೆ. ಈಗ ಸೇರಿಸ್ಬಿಟ್ಟು ಇನ್ನು ಕೈ ಆಡಿಸ್ತಾನೆ ಇರಬೇಕಿದು, ಅಂದರೆ ಗಟ್ಟಿಗೆ ಆಗೋ ತನಕ. ಮತ್ತು ತಳದಿಂದನೂ ಕೈ ಆಡಿಸ್ತಾ ಇರ್ಬೇಕು, ಯಾಕೆಂದ್ರೆ ಇಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ ಅದಕ್ಕೆ. ಮತ್ತು ಇದಕ್ಕೆ ಆಲ್ಮೋಸ್ಟ್ 3 ಲೀಟ್ರ್ ನೀರು ಸೇರಿಸಿರ್ತೀನಿ. ಕಾಯಿ ಹಾಲು ಮತ್ತು ರಾಗಿ ಹಾಲು ಎಲ್ಲ ಸೇರಿ 4 ಲೀಟ್ರ್ ಮಿಕ್ಸ್ಚರ್ ಆಗುತ್ತೆ ಟೋಟಲ್ ಆಗಿದು. ಇಲ್ಲಿ ನಾನು ಫಸ್ಟು ತೆಳ್ಳಗಿರೋ ಪಾಟ್ ತೊಗೊಂಡು ಕುದಿಸಿ ಆಮೇಲೆ ಗಟ್ಟಿ ಪಾಟ್ ಹಾಕೋದು ಏನಕ್ಕೆ ಅಂದರೆ, ಒಟ್ಟಿಗೆ ಎಲ್ಲ ಸೇರಿಸಿಟ್ಬಿಟ್ರೆ ಇದು ಬೇಗ ಗಟ್ಟಿ ಬಂದ್ಬಿಡುತ್ತೆ, ಅಂದರೆ ಬೇಯಲ್ಲ ಅಂತ, ತುಂಬ ಚೆನ್ನಾಗಿ ಬೆಂದಿರಲ್ಲ ಅಂತ. ಫಸ್ಟು ನೀರನ್ನ ಕುದಿಸ್ಬಿಟ್ಟು ಆಮೇಲೆ ಇದು ಹಾಕ್ಬಿಟ್ಟು ಗುರಾಡಿ ಇದು ಗಟ್ಟಿಗಾಗೋದ್ರೊಳಗೆ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ, ಎಲ್ಲದೂ ಒಟ್ಟಿಗೆ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ಇಲ್ಲ ಅಂದರೆ ಬೇಗ ಗಟ್ಟಿಗಾಗ್ಬಿಡುತ್ತೆ, ಬೇಯೋದು ಕಮ್ಮಿ ಆಗುತ್ತೆ. ಹಾಗಾಗಿ ಫಸ್ಟು ತೆಳ್ಳಗಿರೋದು ಬೇಯಿಸ್ಕೊಂಡು ಆಮೇಲೆ ಗಟ್ಟಿದು ಹಾಕಿ ಬೇಯಿಸ್ತೀನಿ. ನೋಡಿ ಈಗ ಇದಕ್ಕೆ ಗಾರ್ನಿಷ್ ಮಾಡೋಕ್ಕೆ ಅಂತ ಬಿಟ್ಟು ಸ್ವಲ್ಪ ಗಸಗಸೆ, 2 ಟೇಬಲ್ ಸ್ಪೂನ್ ಗಸಗಸೆ ಮತ್ತು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಮತ್ತೊಂದು ತಟ್ಟೆಗೆ, ದೊಡ್ಡ ತಟ್ಟೆಗೆ ತುಪ್ಪ ಸವರಿ ಇಟ್ಟಿದ್ದೀನಿ. ನೋಡಿ ಈಗ ಆಲ್ಮೋಸ್ಟ್ ಇದು ಚೆನ್ನಾಗಿ ಬೆಂದಿದೆ, ಆಗಿದೆ. ಒಂದು 15 ಮಿನಿಟ್ಸ್ ಬೇಯಿಸಿದ್ದೀನಿ ನಾನು ಇದನ್ನು. ಅಂದರೆ ನೀರು ಅದು ಗಟ್ಟಿ ಪಾಟ್ ಹಾಕಾದ್ಮೇಲೆ ಅಷ್ಟು ಬೇಯಿಸಿರೋದು. ನೋಡಿ ಇದನ್ನು ಒಂದು ತಟ್ಟೆಗೆ ಸುರ್ಕೊಂಡೆ, ಈಗ ಬೆಂದಾಗಿದೆ ಅಂತ ಸುರಿದ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಇದು ಬಿಸಿ ಇರಬೇಕಾದ್ರೇ ಇದಕ್ಕೆ ನಾನು ಗಸಗಸೆ ಮತ್ತು ಕೊಬ್ಬರಿನ ಉದುರಿಸ್ಬೇಕು. ತಣ್ಣಗಾದ್ಮೇಲೆ ಅದು ಮತ್ತೆ ಹಿಡಿಯಲ್ಲ ಮೇಲ್ಗಡೆ. ತಟ್ಟೆಗೆ ಮಿಕ್ಸ್ಚರ್ ಹಾಕಿದ ತಕ್ಷಣ ಅದು ಸೆಟ್ ಆಯಿತು ಅಂದ ತಕ್ಷಣ ಮತ್ತೆ ಇದನ್ನು ಮೇಲ್ಗಡೆನೆ ಹಾಕ್ಬಿಡ್ಬೇಕು. ನೋಡಿ ಕೊಬ್ಬರಿ ಮತ್ತು ಗಸಗಸೆ ಎರಡನ್ನು ಸೇರಿಸ್ಕೊತಿದ್ದೀವಿ. ಇದು ಆಪ್ಷನಲ್, ನೀವು ಬೇಕಂದ್ರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ಬಟ್ ಹಾಕಿದ್ರೆ ಟೇಸ್ಟಿಯಾಗೂ ಇರುತ್ತೆ ಮತ್ತು ನೋಡೋಕ್ಕೂ ಚೆನ್ನಾಗಿ ಅನಿಸುತ್ತೆ. ಮತ್ತು ಗಸಗಸೆಯನ್ನು ಹುರ್ಕೊಂಡಿಲ್ಲ ನಾನು, ಹಸಿದೆ ಹಾಕೊಂಡಿದ್ದೀನಿ. ನಿಮಗೆ ಬೇಕಂದ್ರೆ ಹುರಿದು ಕೂಡ ಹಾಕೋಬೋದು, ಏನು ಡಿಫ್ರೆನ್ಸ್ ಆಗಲ್ಲ, ಟೇಸ್ಟಿನ ಎರಡು ಸೇಮೇ ಇರುತ್ತೆ. ನೋಡಿ ಈಗ ಇದನ್ನು ಆಲ್ಮೋಸ್ಟ್ ಒಂದು 2 ಅವರ್ಸ್ ಆದ್ರೂ ತಣ್ಣಗಾಗಕ್ಕೆ ಬಿಡಬೇಕು, ಇಲ್ಲಾಂದ್ರೆ ಸರಿಗೆ ಸೆಟ್ ಆಗಿರಲ್ಲ. ಅದಕ್ಕೆ ಈ 2 ಅವರ್ಸ್ ಆದಮೇಲೆ ನಾನು ಇದನ್ನು ಕಟ್ ಮಾಡ್ಕೊತಿದ್ದೀನಿ. ನಿಮಗೆ ಫ್ರಿಜ್ ಇದ್ದು ಫ್ರಿಜ್ಜಲ್ಲಿ ಇಟ್ಟು ಬೇಕಿದ್ರೆ ತಣ್ಣಗೆ ಮಾಡ್ತೀನಿ ಅಂದರೂ ಆ ಥರನೂ ಮಾಡ್ಕೋಬೋದು, ಬೇಗ ತಣ್ಣಗಾಗತ್ತೆ ಅವಾಗ. ನಾನು ಇಲ್ಲಿ ಹೊರಗಡೆನೇ ಇಟ್ಟಿದ್ದೀನಿ, ಅಂದರೆ ತುಂಬ ದೊಡ್ಡ ತಟ್ಟೆ ಅಲ್ವಾ, ಸೊ ಹಾಗಾಗಿ ನಾನು ಫ್ರಿಜ್ಜೇನು ಹಿಡೀಲಿಲ್ಲ. ಇದು ಸೈಡಲ್ಲಿ ತಕ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಇದು ಸೈಡ್ ಪಾರ್ಟ್ ಮಾತ್ರ. ಆಮೇಲೆ ಮಧ್ಯದ್ದೆಲ್ಲ ಚೆನ್ನಾಗಿ ತಕ್ಕೋಬೋದು. ನೋಡಿ ಇದನ್ನು ಸೈಡಲ್ಲಿ ಇರೋದು ಮಾತ್ರ ನಾನು ಸ್ಪೂನಲ್ಲಿ ತಕ್ಕೊತಿದ್ದೀನಿ. ಆಮೇಲೆ ಕುರ್ಪಿ ತೊಗೊಂಡೆ, ಕುರ್ಪಿ ತೊಗೊಂಡ್ಬಿಟ್ಟು ಹಿಂಗೆ ಹೆಬ್ಕೊಂತಿದ್ದೀನಿ. ಹೆಬ್ಬಿಬಿಟ್ಟು ತೆಗಿಯೋಕ್ಕೆ ಈಸಿಯಾಗಿ ಬರ್ತಿದೆ ನನಗೆ. ನೋಡಿ ಎಷ್ಟು ಚೆನ್ನಾಗಿ, ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಎಲ್ಲೂ ಅಂಟುತ್ತಿಲ್ಲ, ಏನೂ ಅಂಟುತ್ತಿಲ್ಲ, ಅಂದರೆ ಚೆನ್ನಾಗಿ ಬೆಂದಿದೆ ಅನ್ನೋದಕ್ಕೆ ಅದು ಅಂಟದಲ್ಲೇ ಇರೋದೇ ಒಂದು ಇದು ಪ್ರೂಫು. ನೋಡಿ ಈಗ ಇದು ಬಂದು ಇದಾಗಿದೆ, ಆಗಿರೋದನ್ನ ನೀಟಾಗಿ ಎತ್ಕೊತಿದ್ದೀನಿ ನಾನು. ಎತ್ಕೊಂಡು ಎತ್ಕೊಂಡು ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊತಿದ್ದೀನಿ.
ತುಂಬ ಚೆನ್ನಾಗಿ ಬಂದಿದೆ ಮಾತ್ರ, ತುಂಬ ಸ್ಮೂತಾಗೂ ಇದೆ. ಅದು ಜಲ್ಲಿ ಥರ ಹಂಗೆ ಶೇಕ್ ಆಗ್ತಿದ್ರೆ ಅಂದರೆ ತಿನ್ನಬೇಕು ಅಂತ ಅನ್ಸುತ್ತದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು, ಈ ಸ್ವೀಟ್ನ. ಮತ್ತು ಸ್ವೀಟ್ ಕ್ರೇವಿಂಗ್ಸ್ ಇರೋರು, ಅಂದರೆ ಡಯಟ್ ಕಾನ್ಷಿಯಸ್ ಇರೋರು, ಅಂಥವ್ರು ಕೂಡ ಇದನ್ನು ಅಂದರೆ ಈ ಕ್ರೇವಿಂಗ್ಸ್ನ ಕಳ್ಕೊಬೋದು ಇದು ತಿನ್ಕೊಂಡು. ಇದು ಅಂದರೆ ಸ್ವೀಟಲ್ಲಿ ಕೂಡ ಹೆಲ್ದಿ ಸ್ವೀಟ್ ಅಂತಲೇ ಹೇಳ್ಬೋದು ಇದನ್ನು. ರಾಗಿ ಪ್ಲಸ್ ಬೆಲ್ಲ, ಮತ್ತು ಇದನ್ನು ತುಪ್ಪದ ಜೊತೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಮತ್ತು ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ತುಂಬ ಸುಮಾರು ವಿಡಿಯೋಸ್ ಹಾಕ್ತೀನಿ ನಾನು ಈ ಥರ ರೆಸಿಪೀಸು. ಸೊ ತಪ್ಪದಲ್ಲೇ ಎಲ್ಲದನ್ನು ನೋಡಿ. Thanks for watching this video. Bye and take care.